ದಪ್ಪರ್ತಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಕಳ್ಳತನವಾಗಿದ್ದು, ಸುಮಾರು ಎಂಟರಿಂದ ಒಂಬತ್ತು ಲಕ್ಷದ ಮೌಲ್ಯದ ಬೆಳ್ಳಿ, ಬಂಗಾರ, ಹುಂಡಿ ಹಣ ಕಳ್ಳತನವಾಗಿದೆ. ಇನ್ನು ಈ ಒಂದು ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗ್ತಾ ಇತ್ತು. ಆದರೆ ಸಿಸಿಟಿವಿ ಕ್ಯಾಮೆರಾ ಡಿವಿಆರ್ ಅನ್ನ ಕೂಡ ದೋಚಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಕಳ್ಳರು. ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಮೌಲ್ಯದ ಬೆಳ್ಳಿ, ಬಂಗಾರ, ಹುಂಡಿ ಹಣ ಸಿಸಿ ಕ್ಯಾಮೆರಾ ಸಮೇತ ಡಿವಿಆರ್ ಸಮೇತ ದೋಚಿ ಪರಾರಿಯಾಗಿರುವಂತಹ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ಮಂಗಳವಾರ ರಾತ್ರಿ ಒಂದು ಮೂವತ್ತರ ಸಮಯದಲ್ಲಿ ದೇವಸ್ಥಾನದ ಬಾಗಿಲನ್ನು ಮುರಿದು ದೇವಸ್ಥಾನದಲ್ಲಿ ಅಳವಡಿಸಿದಂತಹ ಸಿಸಿಟಿವಿಗಳನ್ನ ಬೇರೆ ಕಡೆಗೆ ತಿರುಗಿಸಿ ವೈರ್ಗಳನ್ನ ಕಟ್ ಮಾಡಿ ಡಿವಿಆರ್ ಅನ್ನ ಕದ್ದು ದೇವಾಲಯದ ಒಳಗೆ ಬೀರುನಲ್ಲಿದ್ದಂತಹ ಎರಡು ಪಾಯಿಂಟ್ ಏಳು ಐದು ಕೆಜಿ ಬೆಳ್ಳಿ ಕವಚ, ಒಂದು ಕೆಜಿ ಬೆಳ್ಳಿಯ ಪೂಜಾ ಸಾಮಗ್ರಿಗಳು, ಹದಿನೈದು ಗ್ರಾಂ ಚಿನ್ನದ ತಾಳಿ ಮತ್ತು ಹುಂಡಿಯಲ್ಲಿದ್ದಂತಹ ಸುಮಾರು ಐವತ್ತು ಸಾವಿರ ಹಣ ಕಳವಾಗಿದ್ದು, ಒಟ್ಟಾರೆ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಅಂತ ಅಂದಾಜಿಸಲಾಗಿದೆ. ಇನ್ನು ಬುಧವಾರ ಬೆಳಿಗ್ಗೆ ಸುಮಾರು ಆರು ಗಂಟೆಯ ಸಮಯದಲ್ಲಿ ದಪ್ಪರ್ತಿ ಗ್ರಾಮದ ವೆಂಕಟರೆಡ್ಡಿ ಕಸವನ್ನ ತಿಪ್ಪೆಗೆ ಹಾಕೋದಕ್ಕೆ ಹೋಗಿದ್ದಾಗ ದೇವಸ್ಥಾನದ ಕಾಂಪೌಂಡ್ಗೆ ಏಣಿಯನ್ನ ಹಾಕಿರೋದನ್ನ ಗಮನಿಸಿ ದೇವಸ್ಥಾನದ ಬಾಗಿಲು ಕಡೆ ನೋಡಿದಾಗ ಬಾಗಿಲು ತೆಗೆದಿರೋದು ಗಮನಿಸಿದ ಅವರು ಕೂಡಲೇ ದೇವಸ್ಥಾನದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದ ಮುರುಳಿಗೆ ದೂರವಾಣಿ ಮೂಲಕ ಮಾಹಿತಿಯನ್ನ ತಿಳಿಸಿದ್ದಾರೆ. ಇನ್ನು ಮಾಹಿತಿ ತಿಳಿದ ದೇವಾಲಯದ ಅರ್ಚಕರು, ಗ್ರಾಮಸ್ಥರು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ನೋಡಿದಾಗ ಬಾಗಿಲು ತೆರೆದಿದ್ದು ಒಳಗೆ ಹೋಗಿ ನೋಡಿದಾಗ ದೇಗುಲದಲ್ಲಿ ಕಳ್ಳತನವಾಗಿರುವುದು ದೃಢಪಟ್ಟಿರುತ್ತೆ. ದೇವಾಲಯದ ಅರ್ಚಕ ವರ್ಲಕುಂಡ ಕೆವಿ ವೆಂಕಟ ನರಸಿಂಹಾಚಾರ್ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಲ್ಲಿ ಪೂಜೆ ಮುಗಿಸಿ ಎಂದಿನಂತೆ ದೇವಾಲಯದ ಬಾಗಿಲುಗಳನ್ನು ಹಾಕಿಕೊಂಡು ಹೋಗಿರ್ತಾರೆ. ಬುಧವಾರ ಬೆಳಿಗ್ಗೆ ಕಳ್ಳತನವಾಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇನ್ನು ಸ್ಥಳಕ್ಕೆ ಗುಡಿಬಂಡೆ ಪೊಲೀಸ್ ಠಾಣೆಯ circle inspector Nayaz Baig, sub inspector Ganesh, ಬೆರಳಚ್ಚು ತಜ್ಞರು ಮತ್ತು ಶ್ವಾನದಳ, ಗುಡಿಬಂಡೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ವರದಿ Satish Gudibande, M N S news Kannada.
ಸರ್, ನಾವು ಈ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯ ನಡೆಸ್ಕೊಂಡು ಬರ್ತಾವರು ಅರ್ಚಕರು ನಾವು. ನಮ್ಮದು ನೇಟಿವ್ ಪ್ಲೇಸು ವರ್ಲಕೊಂಡ. ನಮಗೆ ಈ ಭಕ್ತಾದಿಗಳು ಬೆಳಗ್ಗೆ ಆರೂವರೆಯಲ್ಲಿ ಫೋನ್ ಮಾಡಿದ್ರು, ಸ್ವಾಮಿ ದೇವಸ್ಥಾನದಲ್ಲಿ ಕಳ್ತನ ಆಗಿದೆ ಅಂತ. ಸ್ವಾಮಿ ನಾನು ಬರ್ತೀನಪ್ಪ ಬೇಗ ಅಂತಂದಕ್ಕೆ ಅಷ್ಟೊತ್ತಿಗೆ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನ ಎಲ್ಲ ನೋಡಿಬಿಟ್ಟಿದ್ರು. ಆಮೇಲೆ ನಾನು ತಹಸೀಲ್ದಾರ್ಗೆ ಇನ್ಫಾರ್ಮೇಷನ್ ಕೊಟ್ಟೆ, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡೋಕ್ಕೆ ಕೇಳಿದೆ, ಎಲ್ಲರೂ ಬಂದು ತನಿಖೆ ಮಾಡ್ತಾಯಿದ್ರು.
ಏನೇನು ಕಳ್ತನ
ದೇವ್ರದ್ದು ಒಡವೆ ಬೆಳ್ಳಿದು ಎಲ್ಲ ಇದಾಗಿದೆ, ಏನು ಇಲ್ಲ, ಬೆಳ್ಳಿ ಕವಚ ಮಾಂಗಲ್ಯ ಸಮೇತ ಎತ್ಕೊಂಡೋಗೋರು ಆಯಿತಾ. ಅದಕ್ಕೋಸ್ಕರ ಸರ್ ನಾವು ಅದು ಗೊತ್ತಿಲ್ಲ ಸರ್, ನಾವು ಬೇರೆಯಿಂದ ಅರ್ಚಕರ ನಾವು ಇಲ್ಲಿ ಪೂಜೆ ಕೈಂಕರ್ಯ ನಡೆಸ್ಕೊಂಡು ಬರ್ ಬರ್ತಾಯಿದ್ವು. ನಮ್ಮ ನೇಟಿವ್ ಪ್ಲೇಸ್ ಹೊಲ್ಕೊಂಡೇ. ಇವಾಗ ಗ್ರಾಮಸ್ಥರೆಲ್ಲ ಸೇರಿ ನೀವೇ ಇರ್ಬೇಕು ಸ್ವಾಮಿ ಅಂದಕ್ಕೆ ನಾವು ಪೂಜೆ ಮಾಡ್ಕೊಂಡು ಅವ್ರಿಗೆ ಕಾರ್ಯಕ್ರಮ ಮಾಡ್ಕೊಡ್ತಾ ಇದ್ವಿ. ಅದು ನಿಜ. ಸುಮಾರು ವರ್ಷಗಳಿಂದ ಇದು ನನ್ನೆ ಮೊನ್ನೆದು ಆರು ತಿಂಗಳು ಮೂರು ತಿಂಗಳು ದೇವಸ್ಥಾನ ಅಲ್ಲ, ಇದು ಪುರಾತನ ಕಾಲದ ದೇವಸ್ಥಾನ, ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಆ ಕಾಲದಲ್ಲಿ ಇಷ್ಟೇ ಇಷ್ಟು ಇವಾಗ ಭಕ್ತಾದಿಗಳೆಲ್ಲ ಕೈಗಳು ಹಾಕಿದ್ದಕ್ಕೋಸ್ಕರ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ಇದು ಐದನೇ ಸತಿ ನಾಲ್ಕನೇ ಸತಿ ಕಳ್ತನ ಆಗಿರೋದು. ಈ ಜನಗಳೇನೋ ಏನು ಕಿವಿಗೆ ಹಾಕೊಂಡಿರಲಿಲ್ಲ. ನಾವೀಗ ಬೆಳಿಗ್ಗೆಯಿಂದ ಎಸ್ ಪಿಗೂ ಸರ್ಕಲ್ಗೂ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಸಾಹಿದರ್ ಕರೆಸಿ ಇದು ತನಿಖೆ ಮಾಡಿ ನಮಗೇನೋ ಇನ್ಫಾರ್ಮೇಷನ್ ಕೊಳ್ಳೆ ಕೊಡಬೇಕು, ತನಿಖೆ ಮಾಡಲೇ ಮಾಡಬೇಕು ಅಂತ ನಾವು ಅಬ್ಸರ್ವ್ ಮಾಡ್ತಾಯಿದ್ವಿ. ಬೇಗ ಇಮಿಡಿಯೇಟ್ಲಿ ನಮ್ಗೆ ಹುಡ್ಕೊಡ್ಬೇಕು ಯಾರೋ ಕಳ್ತನ ಮಾಡಿರೋದು, ಇನ್ನು ನೆಕ್ಸ್ಟ್ ಯಾರು ದೇವಸ್ಥಾನಕ್ಕೆ ಬರಬಾರ್ದು ಕಳ್ತನ ಆದವರು ಅಂತ. ಇದು ಸರ್ ಒಂದು ಎಕ್ಸಾಕ್ಟ್ ಏಯ್ಟ್ ಲ್ಯಾಕ್ಸ್ ಇಂದ ಟೆನ್ ಲ್ಯಾಕ್ಸ್ ಹೇಳಿ.
ಇರ್ಬೋದು.
ಈ ಕ್ಯಾಮ್ರಾ ಎಲ್ಲ ಕೆಟ್ಟ ಮಾಡಿಕೊಂಡು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟರು. ಅದು ಸಿ ಸಿ ಕ್ಯಾಮ್ರಾ ಇದ್ದಾಗ ಈ ಮನೇಲಿ ಇಡ್ತಾ ಇದ್ವು ಇನ್ನು ಇಷ್ಟು ದಿನ ಇಷ್ಟು ವರ್ಷದಿಂದ. ಸಿ ಸಿ ಕ್ಯಾಮ್ರಾ ಇಕ್ಕಿದ್ವಲ್ಲ ಯಾಕಂದ್ಬಿಟ್ಟು ದೇವಸ್ಥಾನದ ಇಟ್ಟಿದ್ವು, ಅದು ಕ್ಯಾಮ್ರಾದಾಗ ಸಮೇತ ಕಟ್ ಮಾಡ್ಕೊಂಡು ಇಟ್ಕೊಂಡೋಗೋರು. ನಮ್ಮ ಹೆಸರು ಕೆ ವಿ ವೆಂಕಟನರಸಿಂಹಾಚಾರ್, ನಮ್ಮ ಫಾದರ್ ಹೆಸರು V S Keshavachar, native place Varlakonda.
ನಮ್ಮ ದಪ್ ದಪ್ಪರ್ತಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಅಂದರೆ ನಿನ್ನೆ ಆ ಸಮಯದಲ್ಲಿ ಕಳ್ಳತನ ಮಾಡ್ಕೊಂಡು ಹೋಗಿರೋದು. ಬೆಳಗ್ಗೆ ನಮ್ಮೂರಿನ ಜನ ಒಬ್ಬ ವೆಂಕಟರೆಡ್ಡಿ ಅಂತ ಅವರು ತಿಪ್ಪೆಗೆ ಕಸ ಹಾಕಕ್ಕೆ ಬಂದು ನೋಡಿದಾಗ ನಮ್ಮ ದೇವಸ್ಥಾನದ ಕಾಂಪೌಂಡ್ಗೆ ಏಣಿ ಹಾಕಿರ್ತಾರೆ. ಏನು ಏಣಿ ಯಾವತ್ತೂ ಹಾಕಿಲ್ವಲ್ಲ ಅಂತ ನೋಡಿಬಿಟ್ಟು ದೇವಸ್ಥಾನದ ಬಾಗಿಲು ನೋಡಿದ್ರೆ ಬಾಗಿಲೆಲ್ಲ ಓಪನ್ ಆಗಿರುತ್ತೆ ಬೆಳ ಬೆಳಗ್ಗೆನೆ ಆರೂವರೆಯಲ್ಲಿ. ಏನಪ್ಪ ಇದು ಅಂತ ನೋಡಿದ್ರೆ ಎಲ್ಲ ಬಾಗಿಲು ಓಪನ್ ಮಾಡಿಬಿಟ್ಟಿರ್ತಾರೆ. ಆವಾಗ ಅವ್ರು ಊರವ್ರಿಗೂ ಫೋನ್ ಮಾಡಿ ಮತ್ತು ನನಗೂ ಮೊಬೈಲ್ ಮುಖಾಂತರ ಫೋನ್ ಮಾಡಿದ್ರು. ಮತ್ತು ಬೆಳಗ್ಗೆ ಆರೂವರೆ ಹಂಗೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ನೋಡಿದ್ರೆ ಬಾಗಿಲನ್ನೆಲ್ಲ ಮೆಂಡ್ಬಿಟ್ಟು ಸ್ಟೀಲ್ ಬಾಗಿಲನ್ನ ಮೆಂಡಿದ್ದಾರೆ. ಮತ್ತು ದೊಡ್ಡದಾಗಿ ಕಟ್ಟಿಗೆ ಬಾಗಿಲು ಮಾಡಿಸಿದ್ವಿ, ಅದನ್ನ ಚಿಲ್ಕ ಎಲ್ಲ ಹಿತ್ತಾಳೆ ಚಿಲ್ಕ ಎಲ್ಲ ಹಾಕ್ಸಿದ್ವಿ, ಅದೆಲ್ಲ ಒಡೆದ್ಬಿಟ್ಟು ಲಾಕ್ಗಳೆಲ್ಲ ಮುರಿದ್ಬಿಟ್ಟು ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗ್ಬಿಟ್ಟು ಸಿ ಸಿ ಟಿ ವಿ ಎಲ್ಲ ಹಾಕಿದ್ವಿ ದೇವಸ್ಥಾನಕ್ಕೆ, ಹೊಸ್ದಾಗಿ ಹಾಕ್ಸಿದ್ವಿ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ. C C T V D V R ಬಂದಿರೋ ವೈರ್ಗಳೆಲ್ಲ ಕಟ್ ಮಾಡಿಬಿಟ್ಟು ಡಿ we are ಎಲ್ಲ ಎತ್ಕೊಂಡು ಹೊರ್ಟೋಗಿದ್ದಾರೆ. ಮತ್ತು ಹುಂಡಿ ಎಲ್ಲನೂ ಮೆಂಡ್ಬಿಟ್ಟು ಹುಂಡಿಯಲ್ಲಿ ಎಲ್ಲ ದುಡ್ಡೆಲ್ಲ ಅಂದಾಜು ನಾವು ಒಂದು ಮೂವತ್ತು ನಲ್ವತ್ತು ಸಾವಿರ ಇದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಅದೆಲ್ಲ ಎತ್ಕೊಂಡು ಹೊರಟೋಗಿದ್ದಾರೆ. ಮತ್ತು ಗರ್ಭಗುಡಿ ಒಳಗಡೆ ಹೋಗ್ಬಿಟ್ಟು ಹೊಸ ಬೀರು ತಂದುಬಿಟ್ಟು ಬೆಳ್ಳಿ ವಸ್ತುಗಳೆಲ್ಲ ಇಟ್ಟಿದ್ವಿ. ದೇವಸ್ ದೇವರಿಗೆ ಕವಚ ಎಲ್ಲ ಮಾಡಿಸಿದ್ರು ಭಕ್ತಾದಿಗಳು. ಕವಚ ಮತ್ತು ಕಿರೀಟ ಮತ್ತು ಬೆಳ್ಳಿ ಪೂಜೆ ಸಾಮಾನು ಇವೆಲ್ಲ ಮಾಡಿಸಿದ್ರು. ಇವೆಲ್ಲನೂ ಎತ್ಕೊಂಡು ಹೊರ್ಟೋಗ್ಬಿಟ್ಟು ಮತ್ತು ತಾಳಿ, ಚಿನ್ನದ ತಾಳಿನೂ ಇತ್ತು. ಇಷ್ಟು ಇಷ್ಟು ದೋಚ್ಕೊಂಡು ಆ ಏಣಿ ಮುಖಾಂತರ ಇಳಿದ್ಬಿಟ್ಟು ಹಿಂಗೆ ಹೊರ್ಟೋಗಿದ್ದಾರೆ. ಡಿ ವಿ ಆರೂ ಎತ್ಕೊಂಡು ಹೊರ್ಟೋಗಿದ್ದಾರೆ. ಮತ್ತು ನಾವು ಪೊಲೀಸ್ ಕರೆ ಮಾಡಿ ತಿಳಿಸಿದಾಗ ಅವರು ಇಮಿಡಿಯೇಟಾಗಿ ಬಂದರು. ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರೆಲ್ಲ ಬಂದು ಡಾಗ್ ಸ್ಕ್ವಾಡ್ನೆಲ್ಲ ಕರೆದು ಫಿಂಗರ್ ಪ್ರಿಂಟೆಲ್ಲ ತಗೊಂಡೋಗಿದ್ದಾರೆ. ಆಯಿತು, ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಥ ಘಟನೆಗಳು ನೆನೆಸ್ಕೊಂಡ್ರೆ ನಿಜವಾಗ್ಲೂ ದುಃಖ ಆಗುತ್ತೆ. ದೇವ್ರಿಗೆ ಅಂತ ಯಾರು ಭಕ್ತಾದಿಗಳು ಕೊಟ್ಟರೆ ಹೀಗೆ ಕೆಲಸಗಳು ಮಾಡ್ದಿರ ಸೋಂಬೇರಿತನದಿಂದ ಊರಲ್ಲಿ ಇಂಥ ಚಟುವಟಿಕೆಗಳು ಮಾಡಿಕೊಂಡು ಇದ್ದಾರೆ. ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇವರಿಗೆಲ್ಲ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮದ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ.